ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅನುದ್ಧರಂ ದೇವವರೋಪರಿಷ್ಟ ನಿರ್ಮಾಲ್ಯಮಾತ್ಪಾತಿ ಭಯತ್ತದೈವ ಜೇನಾಲಸಸ್ಯೋರುಕುಲಾಂತರೇ ಅಹಮಯಾಪಯಂ ದೇವ ಸಮಸ್ತಪೇಟೀಃ ಸ್ಮರನ್ನಧೀಶಾಂ ಚರಣೌ ಯದಾಹ ಮಯಾಪಯಂ ತಾ ಅವನಾಯ ಪೇಟೀಃ ತದಾವತೇರ್ಹುಪ್ಪರತೀರ ಏವ ತುರಂಗಮೇಭ್ಯಃ ಶಿವರಾಜಲೋಕಾಃ ತಾನ್ ವೀಕ್ಷಮಾಣಸ್ಯ ಬಭೂವ ಧೈರ್ಯಮಸ್ಮಾನ್ ಗ್ರಹೀತುಂ ತ ಇಹಾಗತಾಶ್ಚೇತ್ ತೇಷಾಂ ಪರೇ ರೋಧಸಿ ಕಿಂ ನು ಕೃತ್ಯಂ ಸ್ಥಿತ್ಯೇತ್ಥಮಾಲೋಚಯತೋ ಮಮಾಹೋ. ತಾನ್ ಕಿಂಕರಾ ಊಚುರಹೋ ಇದಾನೀಂ ದೃಷ್ಟಾ ಬಲೀವರ್ದಗಣಾದಭ್ರಾಃ ಇತೋ ವಿದೂರೇ ಬಹುಧಾನ್ಯಭಾರಧರಾ ಮರೀಚಾಖ್ಯಪುರಾಭಿಯಾನಾಃ ದ್ರುತಂ ಗತಂ ಚೇತ್ ಸ್ವವಶಾ ಭವೇಯುರ್ಗಾವಸ್ತ ಇತ್ಯಾಶು ನಿಶಮ್ಯ ವಾಚಂ ಆರುಹ್ಯತೆ ಶ್ವಾನ ಶಿವರಾಜದೂತಾಸ್ತೀರಂ ನ ಆಯುಃ ಸಹಸಾ ತದೈವ. ಆಮೇಸ್ಮದರ್ಥಂ ಶಿವರಾಜಲೋಕಾಃ ಅಪ್ಯಾಗತಾಶ್ವಾಃ ಶನಖೈಃ ಪ್ರತೀರಂ ಪರಂ ಸಮೇಷ್ಯಾಮ ಇತಿ ಸ್ಥಿತಾಃ ಪ್ರಾಕ್ ಕೃತ್ಯಂ ವಿಲಂಬೇನ ಕಿಮತ್ರ ನೋದ್ಯ. ಇತ್ಥಂ ಧಿಯಾ ಯಾಂತಿ ಜನಾ ಇಮೇತ್ರ ಧ್ರುವಂ ಖಲಾ ಇತ್ಯವಬೃಧ್ಯ ಭೀತಃ ಸಮಸ್ಮರಂ ಶ್ರೀಕರಚಾರುನಾಥ ಪಾದಾಂಬುಜಾತೆ ಮನಸಾ ತದಾಹಂ. ತದೈವ ಲಿಂಗಾಜಿಗಣೇಶನಾಮಾ ಪ್ರಭುಸ್ವಸೂನಂ ಸಮಯಾಪಮನ್ಮಾಂ ಅಭೇತ್ಯ ಮಾಂ ಸಪ್ರಣಿಪತ್ಯ ವಾಚ ಮುವಾಚ ಪಿತ್ರಾ ಸಮುದೀರಿತಾಂ ಸಹ. ವಯಂ ಭವದ್ದರ್ಶನಕಾಂಕ್ಷಿಣೋಲಂ ತಥಾಪಿ ಸಂಪ್ರತ್ಯವಕಾಶ ಈಷತ್ ನನು ಅಸ್ತಿ ಕಾರ್ಯಂ ಮಹದಸ್ತಿ ತಸ್ಯಾವಸಾನ ಏಷ್ಯಾಂ ಇತಿ ಹ ಸತ್ಯಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ ಹದಿನಾರನೆಯ ಸರ್ಗದ ಇಪ್ಪತ್ತರಿಂದ ಇಪ್ಪತ್ತೆಂಟು ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಆಗ ಅತಿ ಭಯಾಕ್ರಾಂತನಾಗಿ ದೇವರ ಮೇಲಿನ ನಿರ್ಮಾಲ್ಯವನ್ನು ವಿಸರ್ಜಿಸದೆ ಎಲ್ಲ ದೇವರ ಪೆಟ್ಟಿಗೆಗಳನ್ನು ಜೋಳದ ಸಸ್ಯಗಳ ಮಧ್ಯದಲ್ಲಿ ಯಾರಿಗೂ ಕಾಣದ ಹಾಗೆ ಇರಿಸಲು ಕಳುಹಿಸಿದೆನು. ಆಗ ನಮ್ಮ ಗುರುಗಳ ಪಾದಸ್ಮರಣೆಯನ್ನು ಮಾಡುತ್ತಾ ದೇವರ ಪೆಟ್ಟಿಗೆಯನ್ನು ಕಳುಹಿಸುತ್ತಿರಲು ಶಿವಾಜಿಯ ಸೈನಿಕರೆಲ್ಲರೂ ಆಚೆ ದಡದಲ್ಲಿಯೇ ಕುದುರೆಗಳಿಂದ ಇಳಿದರು. ಆಗ ನಮ್ಮ ಗುರುಗಳ ಪಾದಸ್ಮರಣೆಯಿಂದ ಈ ರೀತಿ ವಿಚಾರ ಉಂಟಾಯಿತು. ಇವರು ನಮ್ಮನ್ನು ಬಂಧಿಸಲು ಬಂದಿದ್ದರೆ ಪರತೀರದಲ್ಲಿ ಇಳಿಯುತ್ತಿರಲಿಲ್ಲ, ನೇರವಾಗಿ ಇಲ್ಲಿಯವರೆಗೂ ಬರುತ್ತಿದ್ದರು. ಅಲ್ಲಿಯೇ ಇಳಿದಿದ್ದಾರೆಂದರೆ ನಿಶ್ಚಿತವಾಗಿ ಇವರು ಬಂಧಿಸಲು ಬಂದವರಲ್ಲ ಎಂದು ಭಾರೀ ಧೈರ್ಯ ಬಂದಿತು.
ಶಿವರಾಜ ಸೈನ್ಯದಲ್ಲಿ ಪ್ರಧಾನರಾದವರನ್ನು ಕುರಿತು ಅವರ ಭೃತ್ಯರು ಹೀಗೆ ನುಡಿದರು: ಸ್ವಾಮಿ, ಈಗಲೇ ಸಮೀಪದಲ್ಲಿ ಭಾರೀ ಧಾನ್ಯದ ಭಾರವನ್ನು ಹೊತ್ತು ಮೀರಜ್ ಕಡೆ ಹೊರಟ ಎತ್ತಿನ ಬಂಡಿಗಳ ಸಮೂಹವನ್ನು ಕಂಡೆವು. ಬೇಗ ಹೊರಟರೆ ಆ ಎತ್ತಿನ ಬಂಡಿಗಳು ನಮ್ಮ ವಶ ಆಗುವವು ಎಂಬ ಮಾತನ್ನು ಕೇಳಿ ಶಿವರಾಜನ ಸೈನಿಕರು ಪ್ರಧಾನರಾದವರು ಕುದುರೆಗಳನ್ನು ಹತ್ತಿಕೊಂಡು ಕೂಡಲೇ ನಮ್ಮ ತೀರದ ಕಡೆ ಧಾವಿಸಿದರು. ಈ ಶಿವರಾಜನ ಸೈನಿಕರು ನಮ್ಮ ಸಮಸ್ತವಾದ ಧನವನ್ನು ಅಪಹರಿಸಲು ಬಂದವರಾದರೂ ಮೊದಲು ನಾಳೆ ಪರತೀರದಲ್ಲಿ ಇರುವ ಅವರನ್ನು ಹೊಂದೋಣ ಎಂದು ವಿಚಾರ ಮಾಡಿ ಸುಮ್ಮನಿದ್ದರು. ಆದರೆ ವಿಳಂಬದಿಂದ ಏನು ಪ್ರಯೋಜನ, ಕೂಡಲೇ ಹೊರಡೋಣ ಎಂದೂ ವಿಚಾರ ಮಾಡಿ ಈ ದುಷ್ಟ ಜನರು ನಮ್ಮ ಕಡೆಗೆ ಧಾವಿಸುತ್ತಿರುವರು ಎಂದು ತಿಳಿದು ನಾನು ಬಹಳ ಭೀತನಾಗಿ ನಮ್ಮ ಗುರುಗಳಾದ ಶ್ರೀ ಸತ್ಯನಾಥ ತೀರ್ಥರ ಶ್ರೀಕರ ಪಾದಕಮಲಗಳನ್ನು ಆಗ ಮನಸ್ಸಿನಲ್ಲಿ ಸ್ಮರಿಸಿದೆನು. ಆಗ ಲಿಂಗಾಜಿ ಗಣೇಶನು ತನ್ನ ಪುತ್ರನನ್ನು ನನ್ನ ಬಳಿ ಕಳುಹಿಸಿದನು. ಆತನು ನನ್ನನ್ನು ಹೊಂದಿ ಬಾಗಿ ನಮಸ್ಕರಿಸಿ ತನ್ನ ತಂದೆ ಹೇಳಿ ಕಳುಹಿಸಿದ ಮಾತುಗಳನ್ನು ಹೇಳಿದನು. ನಾವೆಲ್ಲರೂ ನಿಮ್ಮ ದರ್ಶನ ಪಡೆಯಲು ಬಂದವರು. ಆದರೆ ಈಗ ಅದಕ್ಕೆ ಅವಕಾಶ ಲೇಶವೂ ಇಲ್ಲ. ಮಹತ್ ಕಾರ್ಯ ಬಂದೊದಗಿದೆ. ಆ ಕಾರ್ಯ ಮುಗಿದ ಮೇಲೆ ಪುನಃ ತಮ್ಮನ್ನು ಕುರಿತು ಬರುವೆವು, ಇದು ಸತ್ಯ ಎಂಬುದಾಗಿ ಆತನ ಮಗನು ನನ್ನ ಸಮ್ಮುಖದಲ್ಲಿ ಹೇಳಿದನು. ಮುಂದೇನಾಯಿತು ನಾಳೆ ನೋಡೋಣ. ಹರೇ ಶ್ರೀನಿವಾಸ, ಕೃಷ್ಣಾರ್ಪಣಮಸ್ತು.